Audio Jungle.
ಹೆಸರು ಮಿಸ್ಟರ್ ಆಂಟೋ ಡಿಯಾಲ್, P R O Saint Martha's Hospital.
ಸ್ವಲ್ಪ ಬ್ಯಾಕ್ ಬನ್ನಿ.
ಈ ಒಂದು ದಿನ ನಮ್ಮ ಮಾರ್ಥಾಸ್ ಹಾಸ್ಪಿಟ್ಲಲ್ಲಿ ಜಾನ್ವರಿ ಹನ್ನೊಂದಕ್ಕೆ ನಾವೊಂದು ಕಾರ್ಯಕ್ರಮ, ಮಿಸ್ಟರ್ ವಿಜಯ್ ಪ್ರಕಾಶ್ ಅವ್ರದ್ದು ಒಂದು ಮ್ಯೂಸಿಕಲ್ ಕಾನ್ಸರ್ಟ್ ಅನ್ನು ಆಯೋಜಿಸಿದ್ದೀವಿ.
ಸ್ವಲ್ಪ ಬ್ಯಾಕ್ ಬಣ್ಣ, ಝೂಮ್ ಹಾಕೋಣ.
ಈ ಒಂದು ಕಾನ್ಸರ್ಟ್ ಮೇನ್ ಉದ್ದೇಶ to raise fund for the poor patient who are coming to Saint Martha's Hospital. ಇದರಿಂದ ನಮ್ಮ ಬಡ ರೋಗಿಗಳಿಗೆ ಭಾಳಷ್ಟು ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರೋರಿಗೆ ತುಂಬ ನಮ್ಮ ಹೆಲ್ಪ್ ಮಾಡಲಿಕ್ಕೆ ನಮಗೆ ಇದು ಒಂದು ಆಪರ್ಚುನಿಟಿ. ಸೆಂಟ್ ಮಾರ್ಥಾಸ್ ಆಡಳಿತವು ಇದು ಈ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ತುಂಬ ಸಂತೋಷಕರವಾಗಿ ಇದನ್ನು ನಾವು ಮಾಡಿದ್ದೀವಿ. ಇದಕ್ಕೆ ಆ, ನಮ್ಮ ಆಡಳಿತ ವರ್ಗದ ಅಧ್ಯಕ್ಷರು ಸಿಸ್ಟರ್ ಗ್ರೇಸಿ ಥಾಮಸ್ ಅಂತ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಆಯೋಜಿಸಿದ್ದೇವೆ. ತಾವು ಯಾರೆಲ್ಲ ಈ ಕಾರ್ಯಕ್ರಮ ಈ ಒಂದು ಮೀಡಿಯಾ ಮುಖಾಂತರ ತಮ್ಮಲ್ಲಿ ಒಂದು ವಿನಂತಿ, ಎಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ. ಇದು ಒಂದು for the noble cause. So please do come and help us and support us for in this noble cause. Be part in this noble cause. So It is a ticketing event.
Sir, ಅದು ticketing ಈವೆಂಟಾ ಸರ್ ಇದು?
ಮೂರು ಮ್, ಒಂದು ಆ, ಇದು ಒಂದು ಮಾಡಿದ್ವಿ, ಮೂರು tickets.
ಅಷ್ಟೇ.
It is like three set of tickets we have made. It is like ಒಂದು ಗೋಲ್ಡ್, ಒಂದು ಬ್ರಾನ್, ಸಿಲ್ವರ್ ಆ್ಯಂಡ್ ಬ್ರಾನ್ಸ್ ಅಂತ ಮೂರು. Seating capacities also is different seat seatings arrangement ಮಾಡಿದ್ವಿ.
Okay okay sir.
Thank you.
Thank you.